ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಎಲ್ಲದಿಲೆ? ಏ ಬದ್ಮಾಶ್, ಸಣ್ಣ ಹುಡುಗರು ಗಾಡಿ ಆಡಾಕತ್ತಿ?
ಇಲ್ಲಪ್ಪ, ಆಕಿ ಕಲ್ಸಾತಿದ್ದೆ ಆಡುದು ಹೆಂಗ ಆಡ್ತಾರಂತೇಳಿ. ಹತ್ ಬಾ. ಇಲ್ಲ ಆಡತ್ತಿದ್ದಿಲ್ಲಪ್ಪ, ನಾ ಅದೇ ಕಲ್ಸಾತಿದ್ದೆ.
ನಾ ನೋಡಿಲ್ಲಿ, ನೀ ಗಾಡಿ ಹೊಡ್ಯಾತಿದ್ ನೋಡಿಲ್ಲ ನಾನು. ನನ್ನ ಕಣ್ಣಾಗ ಏನೋ ಬಿದ್ದೈತಿ, ಕಣ್ಣು ಹೋಗ್ಯಾವ ನಾನು. ಅಯ್ಯೋ ಕಣ್ಣು ಹೋಗ್ಯಾವ ಓಯಪ್ಪ ನಾನು.
ಅಪ್ಪ ತಪ್ಪ ತಪ್ಪ, ಇನ್ನೊಮ್ಮೆ ಆಡುದಿಲ್ಲಪ್ಪ. ಹೊಡ್ಯಾ ಗಿಡಕ್ಕೆ ಹೋಗ್ಬೇಡಪ್ಪ, ಹೆದರಿಕೆ ಬರತೈತಪ್ಪ ನಿಂಗೆ ನೋಡಿದ್ರೆ ಅಪ್ಪ.
ಹಿಂಗೆ ಹೇಳಿದ್ರೆ ತಿಳಿಯಲ್ ಮಗನ ನಿನಗೆ. ಹೊಟ್ಟಿಗೆ ಅನ್ನ ತಿತ್ತಿ ಏನ್ ತಿತ್ತಿಲ್ಲ ನೀನು? ಸಣ್ಣ ಹುಡುಗರು ಗಾಡಿ ಆಡ್ತಾರೇನ? ತಡಿ ಮಗನ ನಿನಗ ಐತಿ.
ಅಪ್ಪ
ಟಾ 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 ಟಾ.
ಅಪ್ಪ ಬ್ಯಾಡಪ್ಪ, ಅಪ್ಪ ಲೆದರ್ ಬೆಲ್ಟ್ ಐತಪ್ಪ, ಅದು ಬಾ ಕೆಟ್ಟ ಬೀಳ್ತೈತಪ್ಪ ಅಪ್ಪ, ಹೊಡ್ತಾ ಅಪ್ಪ ಬೇಡ
ನಿನಗೆ ಹೊಡತ ಭಾಳ ಕೆಟ್ಟ ಬೀಳ್ತೈತ ನಾತೀನಿ. ಬೆಲ್ಟ್ಲೆ ಬೆಲ್ಟ್ಲೆ ಹೊಡೆಯಲ್ ತಗೋ, ನಾನು ಬೇರೆ ತಗೋತೇನೆ ಹಂಗಾರ. ಕಸಬರ್ಗಿ <laughs> ಮಗನ
ಬ್ಯಾಡಪ್ಪ, ನಿನ್ನೇನು ಕಸ್ಬರ್ಗಿಲಿ ಹೊಡೆದಿಯಪ್ಪ, ನೀ ನೀರು ಬೀಳ್ಸಿದ ಸಂಬಂಧ ಬ್ಯಾಡಪ್ಪ, ಇಲ್ಲಿ ಬರೀ ಮೂಡಪ್ಪ ಬೇಡ
ಅಲ್ಲೇ ಕಸಬರ್ಗಿಲೆ ಬೇಡ ನತ್ತಿ, ಮತ್ತೆ ಎದಿರ್ಲೆ ಹೊಡಿಲಿ ನಿನಗೆ, ಎದಿರ್ಲೆ ಹೊಡಿಲಿ ತಗೋ. ಹ್ಞೂ ಏನಾಯ್ತಪ್ಪ ಇಲ್ಲಿ? <laughs> ಮಗನ ಬರಬ್ಬರಿ ಬೀಳ್ತಾವ ಈಗ.
ಅಪ್ಪ.
ರಾಜಣ್ಣರೇ, ರಾಜಣ್ಣರೇ,
ಯಾರು ಬಂದಾರದ? ಹಗ್ಗ ಅವನು ಅವನು ಅಪ್ಪಾರ ಇಲ್ಲ ಅಂತ ಹೇಳಿ ಅವ್ರಿಗೆ ಹೇಳಿ ಕಳ್ಸೋ.
ಯಾರಿಗ?
ಅಲ್ಲಿ ಬಂದ ನೋಡೊಬ್ಬ ಪಟ್ ನಾವು.
ಏನ್ ಬೇಕಿತ್ರಿ ಕಾಕಾರೇ?
ನಿಮ್ಮ ಅಪ್ಪಾರಿಲ್ಲ?
ಇಲ್ರಿ ಅವ್ರ ಮನ್ಯಾಗ.
ಎಲ್ಲ ಹೋಗ್ಯಾರ?
ಅವ್ರ ತೀರ್ಕೊಂಡು ಭಾಳ ದಿವಸ ಆತ್ರಿ.
ತೀರ್ಕೊಂಡ್ರವ್ರೆ? ನನ್ನ ರೊಕ್ಕ ಕೊಡೋದಿತ್ತವ್ರ ಐದು ಸಾವಿರ ರೂಪಾಯಿ.
ಹೌದೇನ್ರಿ? ಅವ್ರು ಬಂದಾಗ ಹೇಳ್ತೇನೆ ತಗೋರಿ.
ಆತೋಪ, ಬಂದಾಗ ಹೇಳವ್ರೆ.
ಅಕ್ಕಾರ ಅಣ್ಣಾರ ಯಾರದಿರಿ ಮನ್ಯಾಗ? ಬರ್ರಿ ಹೊರಗೆ.
ಯಾರೇನಾರ
ನಾವು ಗಣತಿ ಮಾಡೋರ್ರಿ.
ಗಣತಿ ಮಾಡಾರ? ಬರ್ರಿ ಬರ್ರಿ, ಒಳಗೆ ಬರ್ರಿ.
ಬಾಲೆ.
ಕುಂದರ್ರಿ ಅಣ್ಣಾರ.
ನಮ್ದ ಫಸ್ಟ್ ಮನಿ ಏನ್ರಿ ಅಣ್ಣಾರ?
ಏ ನಾಲ್ಕೈದು ಮನೆ ಆಗ್ಯಾವ್ರಿ.
ಆಗ್ಯಾವೇನ್ರಿ?
ಎಷ್ಟು ಮಂದಿ ಇರ್ತೀರಪ್ಪ ಮನ್ಯಾಗ?
ನಾವ್ ಒಬ್ಬ ಅದೇನ್ರಿ ಅಣ್ಣಾರ?
ಒಬ್ಬವ?
ಹ್ಞೂ ರೀ.
ಪಾಪ ಒಬ್ಬ ಅದಾನಂತ್ಲಿ.
ಅಣ್ಣಾರೇ, ಸದ್ಯ ಮಟ್ಟಿಗೆ ನಾವು ಒಬ್ಬ ಅದೇನ್ರಿ, ಮನ್ಯಾನವ್ರು ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ್ರಿ.
ಹ್ಮ್ ಕೆಲ್ಸಕ್ಕೆ ಹೋಗ್ಯಾರೇನು?
ಹ್ಞೂ ರೀ.
ನಾ ತಪ್ಪು ತಿಳ್ಕೊಂಬಿಟ್ಟೆ. ಇರ್ಲಿಪ್ಪ. ಅಪ್ಪಾರ ಏನ್ ಕೆಲಸ ಮಾಡ್ತಾರಪ್ಪ?
ಅವ್ರು ಗೌಂಡಿ ಮಿಸ್ತ್ರಿ ಅದಾರ್ರಿ.
ಗೌಂಡಿ ಮಿಸ್ತ್ರಿ?
ಹ್ಞೂ ರೀ, ಮಿಸ್ತ್ರಿ.
ಹ್ಮ್ ಹ್ಮ್ ಕೂಲಿ ಕೆಲಸ. ಬಾಡಿಗೆ ಮನಿ ಏನು ಸ್ವಂತ ಮನಿಪ್ಪ?
ಏ ಬಾಡ್ಗಿ ಮನಿ ರೀ ಅಣ್ಣಾರ, ಹದಿನೈದು ನೂರು ರೂಪಾಯಿ ಬಾಡ್ಗಿ, ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ರೀ.
ಇಪ್ಪತ್ತು ಸಾವಿರ ಅಡ್ವಾನ್ಸ್?
ಹ್ಞೂ ರೀ.
ಫೋನ್ ಪೇ ಮಾಡಿರು ಕ್ಯಾಶ್ ಕೊಟ್ಟಿರು?
ಫೋನ್ ಪೇನು ಮಾಡಿಲ್ರಿ, ಕ್ಯಾಶ್ ಕೊಟ್ಟಿಲ್ರಿ. ಸೀದಾ ಸಂಘನ್ಯಾಗ ಸಾಲ ತೆಗ್ಸೇವ್ರಿ. ಆ ಸಂಘದವ್ರು ಬಂದ ಮಾಲಕರ ಕೈಯಾಗ ರೊಕ್ಕ ಕೊಟ್ಬಿಟ್ರಿಪ್ಪ. ಆ ರೊಕ್ಕನೂ ನೋಡಿಲ್ರಿಪ್ಪ ನಾವು ಕಣ್ಣಾರೆ.
ಅಯ್ಯೋ, ಸ್ವಂತ ಮನಿ ಏನು ಬಾಡಿಗೆ ಮನಿ ಅಂತ ಕೇಳತ್ತೇನೆ ಹೋಪ ನಾನು.
ಬಾಡ್ಗಿ ಮನಿ ರೀ ಅಣ್ಣಾರ.
ಬಾಡಿಗೆ ಮನಿ ಹಿಂಗೆ ಹೇಳು.
ಹ್ಞೂ ರೀ, ಹ್ಞೂ ಬಾಡಿಗೆ ಮನಿ ರೀ ಅಣ್ಣಾರ, ಬರ್ಕೋರಿ.
ಹ್ಞೂ ಬಾಡಿಗೆ ಮನಿ. ವಾಷಿಂಗ್ ಮಿಷಿನ್ ಐತಿ ಇಲ್ಲ?
ಏ ವಾಷಿಂಗ್ ಮಷಿನ್ ಐತ್ರಿ, ಅದ್ರ ಮ್ಯಾಗ ಲೋನ್ ಐತ್ರಿಪ್ಪ ಮತ್ತೆ.
ಲೋನ್ ಐತಿ?
ಹ್ಞೂ ರೀ.
ನಾ ತುಂಬಲೇನ?
ಏ ನಾನ ತುಂಬ್ತೇನ್ರಿ ಅಣ್ಣಾರ, ಹೇಳಿನ್ರಿ.
ಐತೋ ಇಲ್ಲೋ?
ಐತ್ರಿ.
ಐತಿ. ಫ್ರಿಜ್ ಐತಿ ಇಲ್ಲೋ?
ಏ ಫ್ರಿಜ್ ಇಲ್ರಿಪ್ಪ, ತಗೋಬೇಕ್ರಿ ಇನ್ ಮ್ಯಾಗ.
ತಗೋಬೇಕು.
ಲೋನ್ ಮುಟ್ಟಿದ ಮ್ಯಾಗ ರೀ.
ಹ್ಞೂ ವಾಷಿಂಗ್ ಮಿಷಿನ್ದ.
ಹ್ಞೂ ತಗೋತೇನ್ರಿ. ಹ್ಞೂ ರೀ.
ಹ್ಞೂ ತಗೋತೀರಿ ತಗೋತೀರಿ.
ಹ್ಞೂ ರೀ.
ಹ್ಞೂ ಇಲ್ಲ. ಫೋನ್ ಎಷ್ಟದಾವ?
ಫೋನ್ ಒಂದ ಐತ್ರಿ ಅಣ್ಣಾರ ನಂದ.
ಒಂದ ಐತಿ.
ಹಾಂ ರೀ.
ನಿಮ್ಮ ಪರ್ದಿಲ್ಲ?
ಏ ಇಲ್ರಿ ಅವ್ರದ್ದು.
ಇಲ್ಲ.
ಅಣ್ಣಾರ ಇದ್ದಿದ್ದು ಹೇಳಿದ್ರೆ ಏನಾರ ಪ್ರಾಬ್ಲಮ್ ಆಕೈತೇನ್ರಿ?
ಏನಾಗೋಲ್ರಿ ಪ್ರಾಬ್ಲಮ್,
ಹಾಂ ಹಂಗಾರ ಹೇಳ್ತೀನಿ ನೋಡ್ರಿ, ಎಲ್ಲ ಹೇಳ್ತೇನ್ರಿ, ಬರ್ಕೋರಿ ಅಣ್ಣಾರ.
ಹೇಳ್ರಿ.
ನೋಡ್ರಿ ಅಣ್ಣಾರ, ಇದ ಟಿಜೋರಿ ನಮ್ಮ ಅವ್ವಂದ್ರಿ ಇದ. ಇದ್ರ ನಾನು ಅಷ್ಟ ಅರ್ಬಿಡ್ತೇನ್ರಿ. ಈ ಕಾಟ ಐತಲ್ರಿ ನಮ್ಮ ಅಜ್ಜನ್ ಕಾಲದ್ರಿ ಅದ, ನಾ ಒಬ್ಬ ಮಕ್ಕೋತೇನ್ರಿ ಇದ್ರ ಮ್ಯಾಗ. ಇದೈತಲ್ರಿ ಫ್ಯಾನ್ ಕೆಟ್ಟೈತ್ರಿ ಅಣ್ಣಾರ, ಇದನ್ನ ರಿಪೇರಿ ಮಾಡಿಸ್ಬೇಕ್ರಿ. ಈ ಮನಿ ಐತಲ್ರಿ ನಮ್ದ ಸ್ವಂತ ಮನಿ ರೀ ಇದ. ಇಂತಾವ್ ಮೂರ್ನಾಲ್ಕು ಮನಿ ಅದಾವ್ರಿ ನಮ್ಮ ಊರಾಗ. ಇಪ್ಪತ್ತು ಎಕರೆ ಹೊಲ ಐತ್ರಿ ನಮ್ದ. ಅದ್ರಾಗ ಮೂರ್ ಬೋರ್ ಅದಾವ್ರಿ. ಒಂದ್ ಬೋರ್ ಒಂದ್ ಸಾವಿರ ಫೂಟ್, ಒಂದ್ ಬೋರ್ ಐದ್ನೂರ್ ಫೂಟ್, ಒಂದ್ ಬೋರ್ ಮುನ್ನೂರ್ ಫೂಟ್ ಇಂದ್ರಿ.
ಹ್ಞೂ
ಮತ್ ಎತ್ತುಗಳದಾವ್ರಿ ನಮ್ಮ. ಟ್ರ್ಯಾಕ್ಟರ್ ಐತಿ, ಕುರ ಐತಿ, ಕುಂಟೆ ಐತಿ, ನೇಗಲ್ ಅದಾವ್, ರೋಟೋವಿಟರ್ ಮಷಿನ್ ಅದಾವ್, ತೋಟ ಐತ್ರಿ, ಚಿಕ್ಕು ಗಿಡ ಅದಾವ್, ಎಲ್ಲಾ ಐತ್ರಿ ನಮ್ದ.
ಹ್ಞೂ ಹ್ಞೂ
ಬರ್ಕುರಿ ಏನಾರ, ಎಲ್ಲಾ ಬರ್ಕುರಿ, ನೀವು ಹೇಳ್ತೇನೆ.
ಹ್ಞೂ ಸ್ವಲ್ಪ ನೀರು ತೊಂಬರ್ರಿ.
ಹ್ಞೂ ರೀ.
ಅಪ್ಪ ಅವ ಹೇಳಿದ್ ಬರ್ಕೋಬೇಕಿಲ್ಲ.
ಹ್ಞೂ ತಗೋರಿ ಅಣ್ಣಾರ.
ತೊಂಬರ್ರಿ ತೊಂಬರ್ರಿ.
ತೋಪ ಅಣ್ಣಾರ, ಇನ್ನೂ ಏನೇನು ಬೇಕು ಕೇಳ್ರಿ, ಹೇಳ್ತೇನೆ ನಾನು.
ಏ ಎಲ್ಲ ಬರ್ಕೊಂಡೇವ್ರಿ, ನಿಮ್ದ ಯಾಪ್ರಿ ಅದ ನಾವ್ ಯೂಸ್ ಮಾಡತ್ತೀವಿ ಅಟ್ಟ.
ಹಾಂ ರೀ. ಬರೋಣ್ರಿ. ಹಾಂ, ಬರ್ರಿ ಬರ್ರಿ.
ಹ್ಮ್
ಅಪ್ಪ ಮುಂದಕ್ಕೆ ಬರ್ತೇನೆ ನಾ.
ಹೋಗ್ಬಾ ಪಟ್ನ.
ಹಾ.
ಮನ್ಯಾಗ ಎಷ್ಟ್ ಮಂದಿ ಇರ್ತೀರಪ್ಪ?
ನಾವ್ರಿ ನಾಲ್ಕು ಮಂದಿ ಇರ್ತೀವ್ರಿ. ನಾನು, ನಮ್ಮಪ್ಪ, ನಮ್ಮವ್ವ ಮತ್ತು ನಮ್ಮ ಅಣ್ಣ ರೀ.
ನಾಲ್ಕು ಮಂದಿ. ಹ್ಮ್ ಅಪ್ಪಾರ ಏನ್ ಕೆಲಸ ಮಾಡ್ತಾರ?
ನಮ್ಮ ಅಪ್ಪ ರೀ ಮನಿ ಪೇಂಟ್ ಅದು ಮಾಡೋದು ಮಾಡ್ತಾರ್ರಿ. ಏನಾರ ಕೆಲಸ ಇದ್ರೆ ಹೇಳ್ರಿ, ಮಾಡಿ ಕೊಡ್ತೇವ್ರಿ.
ಆಯ್ತಪ್ಪ, ಇದ್ರ ಹೇಳ್ತೇನೆ. ಕೂಲಿ ಕೆಲಸ. ಹ್ಮ್
ಏ ಮಸ್ತ್ ಕೆಲಸ ಮಾಡ್ತಾರ್ರಿ ನಮ್ಮ ಅಪ್ಪಾರ. ಪೇಂಟಿಂಗ್ ಕೆಲಸ ಎಲ್ಲಿ ಹೇಳ್ತೀರಿ ಅಲ್ಲಿ ಡಿಸೈನ್ ತೆಗಿತಾರ್ರಿ.
ಹೌದು, ಇದ್ರೆ ಹೇಳ್ತೇನೆ ತಗೋಪ್ಪ.
ಹಾ ರೀ. ಹಾ ಆಯ್ತು ರೀ.
ಅಂತ ಏನಾರ ಕೆಲಸ ಇದ್ರೆ ಹೇಳ್ತೇನಂತ.
ಹಾ ಹಾ
ಹ್ಮ್ ವಾಷಿಂಗ್ ಮಿಷಿನ್ ಐತಿಲ್ಲ ಮನ್ಯಾಗ?
ವಾಷಿಂಗ್ ಮಿಷಿನ್ ರೀ ಐತಲ್ರಿ.
ಐತಿ.
ಹಾ
ಫ್ರಿಜ್?
ಫ್ರಿಜ್ ಇಲ್ರಿ.
ಫ್ರಿಜ್ ಇಲ್ಲ. ಹ್ಮ್ ಅವಾರ ಏನ್ ಕೆಲಸ ಮಾಡ್ತಾರ?
ಮನ್ಯಾಗ ಇರ್ತಾರ್ರಿ.
ಮನ್ಯಾಗ ಇರ್ತಾರ.
ಹಾ ರೀ.
ಮತ್ ಕರಿ ಅವ್ರು ಕೇಳ್ತೇನಿ ಏನೇನ್ ಇದ್ದಿದ್ದೆ.
ಇವತ್ತ ಅಜ್ಜಿ ಮನಿಗೆ ಹೋಗ್ಯಾರ್ರಿ ಅವ್ರ.
ಇವತ್ತ ಅಜ್ಜಿ ಮನಿಗೆ ಹೋಗ್ಯಾರನ?
ಹಾ ರೀ. ಏನಾರ ಕೇಳಿದ್ರ ನನಗ ಕೇಳ್ರಿ, ಮನಿಗೆ ದೊಡ್ಡವ ಇದ್ದಂಗ್ರಿ ನಾನು.
ಹ್ಮ್
ಏನಾರ ಕೆಲ್ಸ ಆಗುದಿದ್ರ ನನಗ ಕೇಳ್ತಾರ್ರಿ ಮೊದಲ.
ಹ್ಮ್
ನಾ ಹೂ ಅನ್ನೋ ಮಟ್ಟ ಏನ್ ಕೆಲ್ಸ ಆಗುದಿಲ್ರಿ ಮುಂದಿಂದ.
ಹ್ಮ್ ಹ್ಮ್
ನನಗ ಕೇಳ್ರಿ ನೀವು ಏನಾರ ಇದ್ರ
ಒಟ್ಟು ಮನ್ಯಾಗ ಏನಾರ ಕೆಲಸ ಆಗಾಕತ್ರ ನಿನಗ ಕೇಳ್ತಾರ.
ನನಗ ಕೇಳ್ತಾರ್ರಿ. ಹಾ ರೀ.
ಹ್ಮ್ ಹ್ಮ್ ಭಾಳ ಶಾನೆ ಇದಿ ಬಿಡಪ್ಪ.
ಕೇಳ್ರಿ ಏನಾರ ಕೇಳುದಿದ್ರ. ಹಾ ರೀ.
ಹ್ಮ್ ಮುಂದೆ ಹೋಗ್ತಿ ನೋಡ, ಒಟ್ಟೇನಾರ ಸಾಧನೆ ಮಾಡ್ತಿ ನೋಡ.
thanks ರೀ ಅಂಕಲ್. ಹಾ thanks ರೀ ಅಂಕಲ್.
ಹ್ಮ್ ಹ್ಮ್
thanks ರೀ ಅಂಕಲ್, ಹೊಡ್ಯಾಕ ಹೋಗ್ಬೇಡ್ರಿ ಅಂಕಲ್. ಯಾವ ಫೋನ್ ರೀ ಇದು?
ಇದು
ಹಾಂ ಯಾವ್ದ್ರಿ ಅದು?
ಯಾವ್ದ ಐತಿಪ್ಪ ಇದ?
ಐಫೋನ್ ತಗೋಬೇಕಿಲ್ರಿ ಅಂಕಲ್, ಮಸ್ತ್ ಬರ್ತೈತಿ ರೀ.
ನಿನ್ ಕಡೆ ಐತಿ ಫೋನ್?
ನನ್ನ ಕಡೆ ಇಲ್ರಿ, ಇನ್ನ ಕೊಡ್ಸಿಲ್ರಿ ಮನ್ಯಾಗ.
ಮತ್ ನನಗೆ ಎದಕ್ಕೆ ಹೇಳಾಕ್ತೀವೋ?
ಕೇಳಿದೆ ರೀ ಅಂಕಲ್ ಹಂಗೆ.
ಇದ ಸಣ್ಣ ಸಣ್ಣ ಹ್ಮ್ ಫೋನ್.
ಸಣ್ಣ ಸಣ್ಣ ಹೊಸಾದ್ ಬಂದೈತಿ.
ಹ್ಮ್ ಸ್ವಂತ ಮನಿ ಏನ್ ಬಾಡಿಗೆ ಮನಿವ?
ಸ್ವಂತ ಮನಿ ರೀ ಅಂಕಲ್. ನಮ್ಮ ಅಪ್ಪ ಭಾಳ ಕಷ್ಟಪಟ್ಟು ಕಟ್ಸ್ಯಾನ್ರಿ ಇದನ್ನ. ಭಾಳ ರೊಕ್ಕ ಹೋಗ್ಯಾವ್ರಿ ನಮ್ಮ.
ಹಾ
ಕೇಳ್ರಿಲ್ಲ ಇನ್ನೊಂದ ಇದಕ್ಕ ನಮ್ಮಪ್ಪ ವಾಚ್ಮ್ಯಾನ ಇಟ್ಟಿರ್ಕಿಲ್ರಿ ಮನಿಗೆ.
ಹಾ
ಅವಾಗ ಬಂದ್ ನಾನ ನೀರ್ ಹೊಡಿತಿದ್ದೆ ರೀ ಮನಿಗೆ. ಒಂದ್ಸಲ ಏನಾತ್ ಹೇಳ್ರಿ, ನೀರ್ ಹೊಡಿವಾಗ ಮೆಳಿ ಚುಚ್ಚಿ ಬಿಡ್ತಿರಿಪ್ಪ ನನಗ.
ಓಹೋ ಏ
ಭಾಳ ಕೆಟ್ಟ ನೋವು ಆತ್ರಿ ಅದ. ಮತ್ ಎರಡ್ ದಿನ ಬಿಟ್ಟು ದವಾಖಾನಿಗೆ ಹೋಗಿ ತೋರಿಸ್ಕೊಂಡ್ ಬಂದೆ ರೀ ನಾ. ಇಂಜೆಕ್ಷನ್ ಮಾಡ್ಬೇಕಂತ ಹೇಳಿದ್ರಿ ಡಾಕ್ಟರ್.
ಓಹೋ
ಇಲ್ಲಿ ಕುಂಡಿಗೆ ಮಾಡಿ ಕಳ್ಸಿರ್ರಿಪ್ಪ. ಭಾಳ ನೋವಾಗಿತ್ರಿ ನನಗ.
ಹ್ಮ್
ಭಾಳ ಕಷ್ಟ ಆಗಿತ್ತು ಬಿಡ್ರಿಪ್ಪ ನಮಗ ಮನಿ ಕಟ್ಟುವಾಗ ಇದನ್ನ.
ಹಾ ಹಾ ಅಲ್ಲಿ ಎಲ್ಲಿ ಹೋಗಿದ್ದಿ?
ಒಂದಕ್ಕೆ ಹೋಗಿದ್ದೆ ನಿನ್ಗೆ ಹೇಳಿ ಹೋಗಿದ್ದೆಲ್ಲ.
ಅಲ್ಲಿ ಎಟ್ಟೊತ್ತದ?
ಹಂಗ ಅಡ್ಕೆ ಚೀಟ್ ತೊಗೊಂಬಂದೆ ಒಂದ.
ಅಡ್ಕಿ ಚೀಟ್ ತಂದಿ ನನಗೆ?
ನಿನಗೇನಿಲ್ಲಪ್ಪ ನನ್ನ ಕಡೆ.
ತಂದಿಲ್ಲ ನನಗೆ?
ಇಲ್ಲ. ಅಯ್ಯ, ನೀ ಹೇಳಲ್ಲ ಅಪ್ಪ, ನೀ ಹೇಳಲ್ಲಪ್ಪ.
ಏನಾರ ತರ್ಬೇಕಿಲ್ಲೋ ಅಪ್ಪಾಗ, ಏನಾರ ತರ್ಬೇಕ. ಓಡ್ಲೇನೋ ಇನ್ನೊಂದು
ಬೇಡ.
ಸಿಕ್ಕದೊಂದು.
ಯಾವಾಗ ಬೇಕಾರ್ ಬಡ್ಕೊಂಡು.